ನಮಸ್ಕಾರ. ಇಂದು 2 ಡಿಸೆಂಬರ್ 2025. ಇಂದು ಶುಕ್ಲ ಪಕ್ಷದ ದ್ವಾದಶಿ ತಿಥಿಯಾಗಿದ್ದು, ಇದು ಮಧ್ಯಾಹ್ನ 3 ಗಂಟೆ 57 ನಿಮಿಷರವರೆಗೆ ಇರುತ್ತದೆ. ದ್ವಾದಶಿ ತಿಥಿಯನ್ನು ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಇದು ವಿಷ್ಣು ತತ್ವ ಪ್ರಧಾನವಾಗಿರುತ್ತದೆ. ಇದರ ನಂತರ ತ್ರಯೋದಶಿ ಪ್ರಾರಂಭವಾಗುತ್ತದೆ. ಅಂದರೆ ಇಂದಿನ ದಿನವು ದೇವರ ಭಕ್ತಿ ಮತ್ತು ದಾನ ಪುಣ್ಯಗಳಿಗೆ ಅತ್ಯುತ್ತಮವಾಗಿದೆ. ನಕ್ಷತ್ರದ ಬಗ್ಗೆ ಮಾತನಾಡುವುದಾದರೆ, ಇಂದು ಇಡೀ ದಿನ ಅಶ್ವಿನಿ ನಕ್ಷತ್ರದ ಪ್ರಭಾವ ಇರುತ್ತದೆ. ಅಶ್ವಿನಿ ರಾಶಿಚಕ್ರದ ಮೊದಲ ನಕ್ಷತ್ರವಾಗಿದೆ. ಇದರ ಸಂಕೇತ ಕುದುರೆಯ ತಲೆ. ಇದರ ಅರ್ಥವನ್ನು ತಿಳಿದುಕೊಳ್ಳಿ. ವೇಗ, ಚುರುಕುತನ ಮತ್ತು ಮುಂದಾಳತ್ವ. ಏಕೆಂದರೆ ಅಶ್ವಿನಿ ನಕ್ಷತ್ರದ ಅಧಿಪತಿ ಕೇತು ಮತ್ತು ರಾಶಿಯ ಅಧಿಪತಿ ಮಂಗಳ. ಆದ್ದರಿಂದ ಇಂದು ಶಕ್ತಿ ತುಂಬಾ ಹೆಚ್ಚಾಗಿರುತ್ತದೆ. ನೀವು ಯಾವುದಾದರೂ ಕೆಲಸವನ್ನು ಮುಂದೂಡುತ್ತಿದ್ದರೆ ಅದನ್ನು ಪ್ರಾರಂಭಿಸಲು ಇಂದು ಅತ್ಯಂತ ಉತ್ತಮ ದಿನ. ಆದರೆ ಕೇತುವಿನ ಪ್ರಭಾವವಿರುವುದರಿಂದ ನೆನಪಿಡಿ, ಯೋಚಿಸದೆ ಯಾವುದೇ ಕೆಲಸ ಮಾಡಬಾರದು. ಯೋಗವು ವರಿಯಾನ್ ಆಗಿದೆ. ವರಿಯಾನ್ ಯೋಗವನ್ನು ಯಶಸ್ಸು ಮತ್ತು ಹಣಕಾಸಿಗೆ ಬಹಳ ಶುಭವೆಂದು ಪರಿಗಣಿಸಲಾಗುತ್ತದೆ. ನೀವು ಯಾವುದೇ ಆರ್ಥಿಕ ಒಪ್ಪಂದವನ್ನು ಮಾಡಲು ಬಯಸುತ್ತಿದ್ದರೆ ಈ ಯೋಗವು ನಿಮಗೆ ಸಹಕರಿಸುತ್ತದೆ. ವಾರ ಮಂಗಳವಾರ, ಹನುಮಂತನ ದಿನ.
ಮಂಗಳ ಗ್ರಹವು ಶಕ್ತಿ ಮತ್ತು ದೃಢ ಸಂಕಲ್ಪದ ಕಾರಕವಾಗಿದೆ.
ಇಂದು ಚಂದ್ರನು ಕೂಡ ಮೇಷರಾಶಿಯಲ್ಲಿದ್ದಾರೆ. ಇದು ಮಂಗಳನ ರಾಶಿಯಾಗಿದೆ. ಇದರ ನೇರ ಅರ್ಥ ಎರಡು ಪಟ್ಟು ಮಂಗಳ ಶಕ್ತಿ. ಮಂಗಳ ಪ್ರಬಲವಾದಾಗ ವಾದ ವಿವಾದಗಳು ನಡೆಯುವ ಸಾಧ್ಯತೆ ಹೆಚ್ಚಾಗುತ್ತದೆ. ಆದ್ದರಿಂದ ಇಂದು ನಿಮ್ಮ ಮಾತಿನ ಮೇಲೆ ಸ್ವಲ್ಪ ನಿಯಂತ್ರಣ ಇಟ್ಟುಕೊಳ್ಳಬೇಕು. ಇಂದಿನ ರಾಹುಕಾಲ ಮಧ್ಯಾಹ್ನ 2 ಗಂಟೆ 56 ನಿಮಿಷದಿಂದ 4 ಗಂಟೆ 16 ನಿಮಿಷಗಳವರೆಗೆ ಇರುತ್ತದೆ. ನಾನು ಯಾವಾಗಲೂ ಹೇಳುವಂತೆ, ರಾಹುಕಾಲದಲ್ಲಿ ಯಾವುದೇ ಹೊಸ ಶುಭ ಕಾರ್ಯ, ಹೊಸ ಒಪ್ಪಂದ ಸಹಿ ಮಾಡುವುದು ಅಥವಾ ಪ್ರಮುಖ ಪ್ರಯಾಣವನ್ನು ಪ್ರಾರಂಭಿಸುವುದನ್ನು ತಪ್ಪಿಸಿ. ನಿತ್ಯ ನಡೆಯುವ ಕೆಲಸಗಳು ನಡೆಯಲಿ, ಆದರೆ ಹೊಸ ಆರಂಭವನ್ನು ಈ ಸಮಯದಲ್ಲಿ ಮಾಡಬೇಡಿ. ನೀವು ಯಾವುದೇ ಶುಭ ಕಾರ್ಯವನ್ನು ಮಾಡಬೇಕಾದರೆ ಬೆಳಿಗ್ಗೆ 11 ಗಂಟೆ 54 ನಿಮಿಷದಿಂದ 12 ಗಂಟೆ 37 ನಿಮಿಷದ ಸಮಯ ಅತ್ಯಂತ ಉತ್ತಮವಾಗಿದೆ. ಇದು ಅಭಿಜಿತ್ ಮುಹೂರ್ತವಾಗಿದೆ. ಇದರಲ್ಲಿ ಮಾಡಿದ ಕೆಲಸವು ಯಶಸ್ವಿಯಾಗುತ್ತದೆ. ಗ್ರಹಗಳ ಗೋಚಾರ ಫಲವನ್ನು ನೋಡುವುದಾದರೆ, ಸೂರ್ಯದೇವರು ವೃಶ್ಚಿಕ ರಾಶಿಯಲ್ಲಿದ್ದಾರೆ. ಶನಿದೇವರು ಮೀನ ರಾಶಿಯಲ್ಲಿ ವಿರಾಜಮಾನರಾಗಿದ್ದಾರೆ ಮತ್ತು ದೇವಗುರು ಬೃಹಸ್ಪತಿ ಕರ್ಕಾಟಕ ರಾಶಿಯಲ್ಲಿದ್ದಾರೆ. ರಾಹು ಮತ್ತು ಕೇತು ತಮ್ಮ ಅಕ್ಷದಲ್ಲಿ ಕುಂಭ ಮತ್ತು ಸಿಂಹ ರಾಶಿಯಲ್ಲಿದ್ದಾರೆ. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಚಂದ್ರನು ಇಂದು ಇಡೀ ದಿನ ಮೇಷರಾಶಿಯಲ್ಲಿರುತ್ತಾರೆ. ಚಂದ್ರನು ನಮ್ಮ ಮನಸ್ಸಿನ ಕಾರಕನಾಗಿರುವುದರಿಂದ ಮತ್ತು ಇಂದು ಅವನು ಅಗ್ನಿತತ್ವದ ರಾಶಿಯಾದ ಮೇಷದಲ್ಲಿರುವುದರಿಂದ ಇಂದು ಎಲ್ಲಾ 12 ರಾಶಿಗಳ ಮನಸ್ಸಿನಲ್ಲಿ ಒಂದು ವೇಗ, ಒಂದು ರೀತಿಯ ಆತುರ ಕಂಡುಬರುತ್ತದೆ. ಹಾಗಾದರೆ ಬನ್ನಿ, ಮೇಷದಿಂದ ಮೀನ ರಾಶಿಯವರೆಗೆ ಇಂದಿನ ದಿನವು ನಿಮ್ಮ ಜೀವನ, ವೃತ್ತಿ ಜೀವನ, ಕರಿಯರ್ ಮತ್ತು ಕುಟುಂಬದಲ್ಲಿ ಯಾವ ಬದಲಾವಣೆಗಳನ್ನು ತರಲಿದೆ ಎಂಬುದನ್ನು ಈಗ ವಿವರವಾಗಿ ತಿಳಿಯೋಣ.
ಮೇಷರಾಶಿ. ಮೊದಲಿಗೆ ಮೇಷರಾಶಿಯವರ ಬಗ್ಗೆ ಮಾತನಾಡೋಣ. ನಿಮ್ಮ ರಾಶಿಯ ಅಧಿಪತಿ ಮಂಗಳ ಮತ್ತು ಇಂದು ಚಂದ್ರನು ನಿಮ್ಮ ರಾಶಿಯಲ್ಲಿಯೇ, ಅಂದರೆ ನಿಮ್ಮ ಲಗ್ನ ಭಾವದಲ್ಲಿ ಗೋಚರಿಸುತ್ತಿದ್ದಾನೆ. ಇದರ ನೇರ ಪರಿಣಾಮ ನಿಮ್ಮ ವ್ಯಕ್ತಿತ್ವ ಮತ್ತು ನಿಮ್ಮ ಮನಸ್ಥಿತಿಯ ಮೇಲೆ ಬೀಳುತ್ತದೆ. ಮನಸ್ಸು ಮತ್ತು ಮಾನಸಿಕತೆ. ಮೇಷರಾಶಿಯವರೇ, ಇಂದು ನೀವು ಆತ್ಮವಿಶ್ವಾಸದಿಂದ ತುಂಬಿರುತ್ತೀರಿ. ನೀವು ನಿಮ್ಮನ್ನು ಉತ್ತುಂಗದಲ್ಲಿರುವಂತೆ ಅನುಭವಿಸುವಿರಿ. ಚಂದ್ರನು ಲಗ್ನದಲ್ಲಿರುವುದರಿಂದ ನಿಮ್ಮಲ್ಲಿ ಆತ್ಮವಿಶ್ವಾಸ ತುಂಬಿ ತುಳುಕುತ್ತದೆ. ಅಶ್ವಿನಿ ನಕ್ಷತ್ರದ ಕಾರಣದಿಂದ ನೀವು ಪ್ರತಿ ಕೆಲಸವನ್ನು ತ್ವರಿತವಾಗಿ ಮುಗಿಸಲು ಬಯಸುತ್ತೀರಿ. ಆದರೆ ಎಚ್ಚರ, ಅತಿಯಾದ ಆತ್ಮವಿಶ್ವಾಸ ಮತ್ತು ನನಗೆ ಎಲ್ಲವೂ ಗೊತ್ತು ಎಂಬ ಧೋರಣೆ ಇಂದು ನಿಮಗೆ ಹಾನಿ ಉಂಟು ಮಾಡಬಹುದು. ಸ್ವಲ್ಪ ತಾಳ್ಮೆ ಇರಲಿ. ವೃತ್ತಿ ಮತ್ತು ವ್ಯಾಪಾರ. ಕೆಲಸದ ಸ್ಥಳದಲ್ಲಿ ಇಂದು ನೀವು ನಾಯಕತ್ವ ವಹಿಸುವಿರಿ. ನೀವು ಟೀಮ್ ಲೀಡರ್ ಅಥವಾ ಬಾಸ್ ಆಗಿದ್ದರೆ ಇಂದು ನಿಮ್ಮ ತಂಡವು ನಿಮ್ಮ ಶಕ್ತಿಯಿಂದ ಪ್ರೇರಿತವಾಗುತ್ತದೆ. ವ್ಯಾಪಾರಿಗಳಿಗೆ ಇಂದು ತ್ವರಿತ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ದಿನವಾಗಿದೆ. ವರಿಯಾನ್ ಯೋಗದ ಕಾರಣದಿಂದ ಸಿಕ್ಕಿ ಹಾಕಿಕೊಂಡಿದ್ದ ಯಾವುದೇ ಹೊಸ ಡೀಲ್ ಇಂದು ಅಂತಿಮವಾಗಬಹುದು. ಆದರೆ ಗಮನವಿರಲಿ, ಉತ್ಸಾಹದಲ್ಲಿ ಯಾವುದೇ ತಪ್ಪು ದಾಖಲೆಗೆ ಸಹಿ ಹಾಕಬೇಡಿ. ಆರ್ಥಿಕ ಸ್ಥಿತಿ. ಹಣದ ವಿಷಯದಲ್ಲಿ ದಿನವು ಸಾರ್ಥಕವಾಗಿದೆ.
ನೀವು ನಿಮ್ಮ ಮೇಲೆ ಖರ್ಚು ಮಾಡಬಹುದು, ಬಹುಶಃ ನಿಮ್ಮ ಅಂದಚಂದ ಅಥವಾ ವ್ಯಕ್ತಿತ್ವವನ್ನು ಸುಧಾರಿಸುವಲ್ಲಿ. ಹೂಡಿಕೆಗೆ ದಿನ ಒಳ್ಳೆಯದು, ಆದರೆ ದೀರ್ಘಾವಧಿಯ ಬಗ್ಗೆ ಯೋಚಿಸಿ. ಇಂದು ಷೇರು ಮಾರುಕಟ್ಟೆಯಲ್ಲಿ ರಿಸ್ಕ್ ತೆಗೆದುಕೊಳ್ಳುವುದನ್ನು ತಪ್ಪಿಸಿ, ಏಕೆಂದರೆ ಕೇತುವಿನ ಪ್ರಭಾವವು ಮಾರುಕಟ್ಟೆಯಲ್ಲಿ ಏರಿಳಿತವನ್ನು ತರಬಹುದು. ಪ್ರೇಮ ಮತ್ತು ಕುಟುಂಬ. ಇಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸುವ ಅವಶ್ಯಕತೆ ಇದೆ. ಮಂಗಳನ ಶಕ್ತಿಯು ಆಕ್ರಮಣಶೀಲತೆಯನ್ನು ನೀಡುತ್ತದೆ. ನಿಮ್ಮ ಪ್ರಾಬಲ್ಯ ಸಾಧಿಸುವ ಸ್ವಭಾವವು ನಿಮ್ಮ ಜೀವನ ಸಂಗಾತಿಯನ್ನು ಅಸಮಾಧಾನಗೊಳಿಸಬಹುದು. ಸಣ್ಣ ವಿಷಯಗಳಿಗೆ ವಾದ ಮಾಡಬೇಡಿ. ನೀವು ಅವಿವಾಹಿತರಾಗಿದ್ದರೆ ಇಂದು ನೀವು ಯಾರೊಂದಿಗಾದರೂ ನಿಮ್ಮ ಮನಸ್ಸಿನ ಮಾತನ್ನು ಹೇಳುವ ಧೈರ್ಯವನ್ನು ಪಡೆಯುತ್ತೀರಿ. ಸಕಾರಾತ್ಮಕ ಫಲಿತಾಂಶಗಳು ಸಿಗುವ ಸಾಧ್ಯತೆ ಇದೆ. ಆರೋಗ್ಯ. ಇಂದು ತಲೆನೋವು ಅಥವಾ ಮೈಗ್ರೇನ್ ಸಮಸ್ಯೆ ಕಾಡಬಹುದು. ನೀರನ್ನು ಸಾಕಷ್ಟು ಕುಡಿಯಿರಿ ಮತ್ತು ಹೆಚ್ಚು ಖಾರವಾದ ಪದಾರ್ಥಗಳಿಂದ ದೂರವಿರಿ. ವಿದ್ಯಾರ್ಥಿಗಳಿಗೆ ಇದೊಂದು ಅತ್ಯುತ್ತಮ ದಿನ. ಏಕಾಗ್ರತೆ ಚೆನ್ನಾಗಿರುತ್ತದೆ. ನೀವು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ಇಂದು ಓದಿದ್ದು ನೆನಪಿನಲ್ಲಿ ಉಳಿಯುತ್ತದೆ. ಮಹಾಪರಿಹಾರ. ಇಂದು ಮಂಗಳವಾರವಾಗಿರುವುದರಿಂದ ಮತ್ತು ಚಂದ್ರನು ನಿಮ್ಮ ರಾಶಿಯಲ್ಲಿರುವುದರಿಂದ ನೀವು ಹನುಮಾನ್ ಚಾಲೀಸಾವನ್ನು ತಪ್ಪದೇ ಪಠಿಸಬೇಕು. ಇನ್ನೊಂದು ಚಿಕ್ಕ ಪರಿಹಾರ. ಇಂದು ಬೆಲ್ಲ ತಿಂದು ಮನೆಯಿಂದ ಹೊರಡಿ. ಇದರಿಂದ ನಿಮ್ಮ ಶಕ್ತಿಯು ಸಕಾರಾತ್ಮಕ ದಿಕ್ಕಿನಲ್ಲಿ ಹರಿಯುತ್ತದೆ.
ವೃಷಭ ರಾಶಿ. ಮುಂದೆ ವೃಷಭ ರಾಶಿಯ ಕಡೆಗೆ ಹೋಗೋಣ. ವೃಷಭ ರಾಶಿಯವರೇ, ಇಂದು ಚಂದ್ರನು ನಿಮ್ಮ ರಾಶಿಯಿಂದ 12ನೇ ಭಾವದಲ್ಲಿ ಗೋಚರಿಸುತ್ತಿದ್ದಾನೆ. ಜ್ಯೋತಿಷ್ಯದಲ್ಲಿ 12ನೇ ಮನೆ ಖರ್ಚು, ವಿದೇಶ ಮತ್ತು ಮೋಕ್ಷದ ಮನೆಯಾಗಿದೆ.
ಆದ್ದರಿಂದ ಇಂದಿನ ದಿನ ಸ್ವಲ್ಪ ಎಚ್ಚರಿಕೆಯಿಂದಿರಬೇಕು. ಮನಸ್ಸು ಮತ್ತು ಮಾನಸಿಕತೆ. ಇಂದು ನೀವು ಸ್ವಲ್ಪ ಖಿನ್ನತೆಯನ್ನು ಅನುಭವಿಸಬಹುದು ಅಥವಾ ಯಾವುದೋ ಅಜ್ಞಾತ ಭಯಕ್ಕೆ ಬಲಿಯಾಗಬಹುದು. 12ನೆಯ ಮನೆಯ ಚಂದ್ರನು ಹೆಚ್ಚಾಗಿ ಅನಗತ್ಯ ಚಿಂತೆ, ಓವರ್ ಥಿಂಕಿಂಗ್ ನೀಡುತ್ತಾನೆ. ವಿಷಯಗಳು ನಿಮ್ಮ ನಿಯಂತ್ರಣದಿಂದ ಹೊರಹೋಗುತ್ತಿವೆ ಎಂದು ನಿಮಗೆ ಅನ್ನಿಸಬಹುದು. ಇಂದು ಜನಸಂದಣಿಯಿಂದ ದೂರವಿರಲು, ಏಕಾಂಗಿಯಾಗಿಡಲು ಮನಸ್ಸು ಬಯಸುತ್ತದೆ. ಇದು ಕೆಟ್ಟದ್ದಲ್ಲ, ಸ್ವಲ್ಪ ಆತ್ಮಾವಲೋಕನ ಅಗತ್ಯ. ವೃತ್ತಿ ಮತ್ತು ವ್ಯಾಪಾರ. ಉದ್ಯೋಗಿಗಳು ಇಂದು ಕಚೇರಿ ರಾಜಕೀಯದಿಂದ ದೂರವಿರಿ. ಯಾರಾದರೂ ನಿಮ್ಮ ಬೆನ್ನ ಹಿಂದೆ ಮಾತನಾಡಬಹುದು. ಇಂದು ಹೊಸ ಪ್ರಾಜೆಕ್ಟ್ ಪ್ರಾರಂಭಿಸುವ ಬದಲು ಹಳೆಯ ಅಪೂರ್ಣ ಕೆಲಸವನ್ನು ಮುಗಿಸಲು ಒತ್ತು ನೀಡಿ. ವ್ಯಾಪಾರಿಗಳಿಗೆ, ವಿಶೇಷವಾಗಿ ಯಾರು ವಿದೇಶ ಅಥವಾ ಮಲ್ಟಿ ನ್ಯಾಷನಲ್ ಕಂಪನಿಗಳೊಂದಿಗೆ ಕೆಲಸ ಮಾಡುತ್ತಾರೋ ಅವರಿಗೆ ಇಂದಿನ ದಿನ ಅದೃಷ್ಟಶಾಲಿಯಾಗಿದೆ. ವಿದೇಶದಿಂದ ಯಾವುದಾದರೂ ಒಳ್ಳೆಯ ಸುದ್ದಿ ಬರಬಹುದು. ಆರ್ಥಿಕ ಸ್ಥಿತಿ. ಇಂದು ನಿಮ್ಮ ಪರ್ಸನ್ನು ಜಾಗ್ರತೆಯಾಗಿಡಿ. 12ನೇ ಮನೆಯ ಚಂದ್ರನು ನಿಮ್ಮ ಖರ್ಚುಗಳನ್ನು ಹೆಚ್ಚಿಸುತ್ತಾನೆ. ಈ ಖರ್ಚುಗಳು ಅನಗತ್ಯವಾಗಿಯೂ ಇರಬಹುದು ಮತ್ತು ಆರೋಗ್ಯ ಕಾರಣಗಳಿಂದಲೂ ಇರಬಹುದು. ಆನ್ಲೈನ್ ಶಾಪಿಂಗ್ ಮಾಡುವಾಗ ಗಮನ ಕೊಡಿ. ಆತುರದ ಖರೀದಿಯಿಂದ ನಿಮ್ಮ ಮಾಸಿಕ ಬಜೆಟ್ ಕೆಡಬಹುದು.
ಪ್ರೇಮ ಮತ್ತು ಕುಟುಂಬ. ಮನೆಯಲ್ಲಿ ಯಾವುದೋ ವಿಷಯಕ್ಕೆ ಸಂಬಂಧಿಸಿದಂತೆ ತಪ್ಪು ತಿಳುವಳಿಕೆಗಳು ಉಂಟಾಗಬಹುದು. ನೀವು ಬಹುಶಃ ಭಾವನಾತ್ಮಕವಾಗಿ ಲಭ್ಯವಿಲ್ಲದಿರಬಹುದು. ಇದರಿಂದಾಗಿ ಸಂಗಾತಿ ದೂರು ನೀಡಬಹುದು. ಇಂದು ನಿದ್ದೆ ಬರುವಲ್ಲಿ ತೊಂದರೆಯಾಗಬಹುದು ಅಥವಾ ಕನಸುಗಳು ಕಾಡಬಹುದು. ಸಂಗಾತಿಯೊಂದಿಗೆ ಗುಣಮಟ್ಟದ ಸಮಯ ಕಳೆಯಲು ಪ್ರಯತ್ನಿಸಿ, ವಾದವನ್ನಲ್ಲ. ಆರೋಗ್ಯ. ಕಣ್ಣುಗಳ ಬಗ್ಗೆ ಗಮನವಿರಲಿ. ನೀವು ಕನ್ನಡಕ ಧರಿಸುತ್ತಿದ್ದರೆ ಇಂದು ಒತ್ತಡ ಹೆಚ್ಚಾಗಬಹುದು. ಇದಲ್ಲದೆ ಕಾಲುಗಳಲ್ಲಿ ನೋವಿನ ದೂರು ಇರಬಹುದು. ವಿದ್ಯಾರ್ಥಿಗಳು. ವೃಷಭ ರಾಶಿಯ ವಿದ್ಯಾರ್ಥಿಗಳ ಮನಸ್ಸು ಓದಿನಿಂದ ವಿಚಲಿತವಾಗಬಹುದು. ಹಗಲು ಗನಸು ಕಾಣುವುದರಲ್ಲಿ ಸಮಯ ವ್ಯರ್ಥ ಮಾಡಬೇಡಿ. ನೀವು ವಿದೇಶಕ್ಕೆ ಹೋಗಿ ಓದುವ ಯೋಜನೆ ಹೊಂದಿದ್ದರೆ ಇಂದು ಅರ್ಜಿ ಸಲ್ಲಿಸಲು ದಿನ ಶುಭವಾಗಿದೆ. ಮಹಾಪರಿಹಾರ. ಇಂದು ಬಡವರಿಗೆ ಹಾಲು ಅಥವಾ ಬಿಳಿ ಸಿಹಿ ತಿಂಡಿಯನ್ನು ದಾನ ಮಾಡಿ. ಇದಲ್ಲದೆ ರಾತ್ರಿ ಮಲಗುವ ಮುನ್ನ 5 ನಿಮಿಷ ಧ್ಯಾನ ತಪ್ಪದೇ ಮಾಡಿ. ಇದರಿಂದ ಅನಗತ್ಯ ಖರ್ಚು ಮತ್ತು ಚಿಂತೆ ಎರಡೂ ಕಡಿಮೆಯಾಗುತ್ತವೆ.
ಮಿಥುನ ರಾಶಿ. ಈಗ ಮಿಥುನ ರಾಶಿಯ ಬಗ್ಗೆ ಮಾತನಾಡೋಣ. ಮಿಥುನ ರಾಶಿಯವರೇ, ಸಂತೋಷವಾಗಿರಿ.
ಇಂದು ಚಂದ್ರನು ನಿಮ್ಮ ರಾಶಿಯಿಂದ 11ನೇ ಭಾವದಲ್ಲಿ ಇದ್ದಾನೆ. 8ನೇ ಮನೆ ಆಸೆಗಳ ಪೂರೈಕೆ ಮತ್ತು ಸಾಮಾಜಿಕ ವಲಯದ್ದಾಗಿದೆ. ಇಂದಿನ ದಿನವು ನಿಮಗೆ ಸುವರ್ಣಾವಕಾಶವಾಗಬಹುದು. ಮನಸ್ಸು ಮತ್ತು ಮಾನಸಿಕತೆ. ನಿಮ್ಮ ಮೂಡ್ ಇಂದು ತುಂಬಾ ಸ್ನೇಹಪರ ಮತ್ತು ಹರ್ಷಚಿತ್ತದಿಂದ ಕೂಡಿರುತ್ತದೆ. ನೀವು ಜನರನ್ನು ಭೇಟಿಯಾಗಲು, ಮಾತನಾಡಲು ಬಯಸುತ್ತೀರಿ. ಅಶ್ವಿನಿ ನಕ್ಷತ್ರದ ಶಕ್ತಿಯು ನಿಮ್ಮನ್ನು ಚುರುಕು ಮಾತಿನವರನ್ನಾಗಿ ಮಾಡುತ್ತದೆ. ನಿಮ್ಮ ಮೆದುಳಿನಲ್ಲಿ ಹೊಸ ಆಲೋಚನೆಗಳು ಮಿಂಚಿನಂತೆ ಬರುತ್ತವೆ. ಇಂದು ನಿಮ್ಮ ಸಾಮಾಜಿಕ ವಲಯವು ನಿಮ್ಮನ್ನು ಹೊಗಳುತ್ತದೆ. ವೃತ್ತಿ ಮತ್ತು ವ್ಯಾಪಾರ.
ಉದ್ಯೋಗಿಗಳಿಗೆ ಇಂದು ಬಡ್ತಿ ಅಥವಾ ವೇತನ ಹೆಚ್ಚಳಕ್ಕೆ ಸಂಬಂಧಿಸಿದ ಯಾವುದಾದರೂ ಸುದ್ದಿ ಕೇಳಲು ಸಿಗಬಹುದು. ನೀವು ಬಾಸ್ ಬಳಿ ಯಾವುದಾದರೂ ಮನವಿ ಮಾಡಲು ಬಯಸಿದ್ದರೆ ಇಂದಿನ ದಿನ ಸೂಕ್ತವಾಗಿದೆ. ವ್ಯಾಪಾರಿಗಳಿಗೆ ಇಂದು ನೆಟ್ವರ್ಕಿಂಗ್ ಬಹಳ ಮುಖ್ಯ. ಇಂದು ನೀವು ಎಷ್ಟು ಜನರನ್ನು ಭೇಟಿಯಾಗುತ್ತೀರೋ ಅಷ್ಟು ವ್ಯಾಪಾರ ಬೆಳೆಯುತ್ತದೆ. ಹೊಸ ಗ್ರಾಹಕರನ್ನು ಮಾಡಲು ಇಂದಿನ ದಿನ ಅದ್ಭುತವಾಗಿದೆ. ಆರ್ಥಿಕ ಸ್ಥಿತಿ. ಆರ್ಥಿಕ ಸ್ಥಿತಿ ಬಲವಾಗಿರುತ್ತದೆ. ನಿಂತು ಹೋದ ಹಣ ವಾಪಸ್ ಸಿಗುವ ಯೋಗವಿದೆ. ನೀವು ಯಾರಿಗಾದರೂ ಸಾಲ ನೀಡಿದ್ದರೆ ಇಂದು ಕೇಳಿದರೆ ವಾಪಸ್ ಸಿಗಬಹುದು. ಒಂದಕ್ಕಿಂತ ಹೆಚ್ಚು ಆದಾಯದ ಮೂಲಗಳು ಸೃಷ್ಟಿಯಾಗುವ ಸಾಧ್ಯತೆಯಿದೆ.
ಪ್ರೇಮ ಮತ್ತು ಕುಟುಂಬ. ಪ್ರೇಮ ಜೀವನದ ಬಗ್ಗೆ ಮಾತನಾಡುವುದಾದರೆ, ನೀವು ಯಾರಾದರೂ ಸ್ನೇಹಿತರನ್ನು ಇಷ್ಟಪಡುತ್ತಿದ್ದರೆ ಮತ್ತು ಅವರಿಗೆ ಪ್ರಪೋಸ್ ಮಾಡಲು ಬಯಸುತ್ತಿದ್ದರೆ ಇಂದು ಗ್ರೀನ್ ಸಿಗ್ನಲ್ ಇದೆ. ಕುಟುಂಬದಲ್ಲಿ ಹಿರಿಯ ಸಹೋದರ ಸಹೋದರಿಯರಿಂದ ಇಂದು ಸಂಪೂರ್ಣ ಸಹಕಾರ ಸಿಗುತ್ತದೆ. ಅವರೊಂದಿಗೆ ಏನಾದರೂ ವಿವಾದವಿದ್ದರೆ ಅದು ಇಂದು ಬಗೆಹರಿಯುತ್ತದೆ. ಆರೋಗ್ಯ. ಆರೋಗ್ಯ ಸಾಮಾನ್ಯವಾಗಿ ಚೆನ್ನಾಗಿರುತ್ತದೆ, ಆದರೆ 11ನೇ ಮನೆನೇ ಕಾಳುಗಳ ಮೀನಖಂಡ ಮತ್ತು ಕಿವಿಗೆ ಸಂಬಂಧಿಸಿದೆ. ಸ್ವಲ್ಪ ನೋವು ಇರಬಹುದು, ಆದರೆ ಚಿಂತಿಸುವ ವಿಷಯವಲ್ಲ. ವಿದ್ಯಾರ್ಥಿಗಳು, ಗುಂಪು ಅಧ್ಯಯನ, ಗ್ರೂಪ್ ಸ್ಟಡೀಸ್ ಇಂದು ನಿಮಗೆ ತುಂಬಾ ಲಾಭ ನೀಡುತ್ತದೆ. ನಿಮ್ಮ ಸ್ನೇಹಿತರೊಂದಿಗೆ ಜ್ಞಾನವನ್ನು ಹಂಚಿಕೊಳ್ಳಿ. ಮಹಾಪರಿಹಾರ: ಗಣೇಶನಿಗೆ ಗರಿಕೆ ಹುಲ್ಲನ್ನು ಅರ್ಪಿಸಿ ಮತ್ತು ಓಂ ಗಂ ಗಣಪತಯೇ ನಮಃ ಎಂದು 108 ಬಾರಿ ಜಪಿಸಿ. ಏಕೆಂದರೆ ಬುಧ ನಿಮ್ಮ ರಾಶ್ಯಾಧಿಪತಿ ಮತ್ತು ಗಣೇಶ ಬುದ್ಧಿಯ ದೇವರು. ಈ ಸಂಯೋಗ ಇಂದು ನಿಮಗೆ ಲಾಭ ತರುತ್ತದೆ.
ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯ ಸ್ಥಿತಿಯನ್ನು ನೋಡೋಣ. ಕರ್ಕಾಟಕ ರಾಶಿಯವರೇ, ನಿಮ್ಮ ರಾಶಿಯ ಅಧಿಪತಿ ಚಂದ್ರ ಮತ್ತು ಇಂದು ಅವರು ನಿಮ್ಮ 10ನೇ ಭಾವದಲ್ಲಿ ಕರ್ಮಸ್ಥಾನದಲ್ಲಿ ವಿರಾಜಮಾನರಾಗಿದ್ದಾರೆ. ಚಂದ್ರನು ತನ್ನದೇ ಮನೆಯಿಂದ 10ನೇ ಮನೆಯಲ್ಲಿರುವುದು ಕುಲದೀಪಕ ಯೋಗದಂತಹ ಪರಿಣಾಮವನ್ನು ನೀಡುತ್ತದೆ. ಇಂದು ಗಮನ ಕೇವಲ ಮತ್ತು ಕೇವಲ ಕೆಲಸದ ಮೇಲಿರುತ್ತದೆ. ಮನಸ್ಸು ಮತ್ತು ಮಾನಸಿಕತೆ. ಇಂದು ನೀವು ಭಾವನೆಗಳಿಗಿಂತ ಕರ್ತವ್ಯಕ್ಕೆ ಹೆಚ್ಚು ಮಹತ್ವ ನೀಡುತ್ತೀರಿ. ಕರ್ಕಾಟಕ ರಾಶಿಯವರು ಸಾಮಾನ್ಯವಾಗಿ ಭಾವುಕರಾಗಿರುತ್ತಾರೆ, ಆದರೆ ಇಂದು ನೀವು ಪ್ರಾಯೋಗಿಕವಾಗಿರುತ್ತೀರಿ. ನಿಮ್ಮೊಳಗೆ ಒಂದು ವಿಭಿನ್ನ ಅಧಿಕಾರ ಇರುತ್ತದೆ. ಜನರು ನಿಮ್ಮ ಮಾತನ್ನು ಕೇಳುತ್ತಾರೆ ಮತ್ತು ನಿಮ್ಮನ್ನು ಗೌರವಿಸುತ್ತಾರೆ. ವೃತ್ತಿ ಮತ್ತು ವ್ಯಾಪಾರ. ಈ ಕ್ಷೇತ್ರ ಇಂದು ಹೆಚ್ಚು ಹೊಳೆಯಲಿದೆ. ಕೆಲಸದ ಹೊರೆ ಹೆಚ್ಚಾಗಬಹುದು, ಆದರೆ ನೀವು ಅದನ್ನು ಸುಲಭವಾಗಿ ನಿಭಾಯಿಸುತ್ತೀರಿ. ನಿಮ್ಮ ಕಾರ್ಯಕ್ಷಮತೆಯನ್ನು ನೋಡಿ ಹಿರಿಯ ಅಧಿಕಾರಿಗಳು ಪ್ರಭಾವಿತರಾಗುತ್ತಾರೆ. ನೀವು ಉದ್ಯೋಗ ಬದಲಾಯಿಸಲು ಯೋಚಿಸುತ್ತಿದ್ದರೆ ಇಂದು ನಿಮ್ಮ ಪ್ರೊಫೈಲ್ ಅಪ್ಡೇಟ್ ಮಾಡಿ. ವ್ಯಾಪಾರಿಗಳ ಮಾರುಕಟ್ಟೆಯಲ್ಲಿ ಪ್ರತಿಷ್ಠೆ ಹೆಚ್ಚಾಗುತ್ತದೆ. ಬ್ರ್ಯಾಂಡ್ ನಿರ್ಮಿಸಲು ಅಶ್ವಿನಿ ನಕ್ಷತ್ರದ ಶಕ್ತಿಯೊಂದಿಗೆ ಇಂದಿನ ದಿನವು ಉತ್ತಮ ಫಲಿತಾಂಶವನ್ನು ನೀಡುತ್ತದೆ. ಆರ್ಥಿಕ ಸ್ಥಿತಿ. ಆರ್ಥಿಕ ಸ್ಥಿತಿ ಸ್ಥಿರವಾಗಿದೆ, ಆದರೆ ಇಂದು ಗಮನ ಗಳಿಸುವುದಕ್ಕಿಂತ ವರ್ಚಸ್ಸಿನ ಮೇಲಿರುತ್ತದೆ. ನೀವು ಬಹುಶಃ ಕಚೇರಿಯ ದುರಸ್ತಿ ಅಥವಾ ವ್ಯಾಪಾರ ಉಪಕರಣಗಳ ಮೇಲೆ ಖರ್ಚು ಮಾಡಬಹುದು. ಇದು ಖರ್ಚಲ್ಲ, ಹೂಡಿಕೆ. ಇದು ಭವಿಷ್ಯದಲ್ಲಿ ಲಾಭ ನೀಡುತ್ತದೆ.
ಪ್ರೇಮ ಮತ್ತು ಕುಟುಂಬ.
ಕೆಲಸ ಮತ್ತು ಜೀವನದ ಸಮತೋಲನ, ವರ್ಕ್ ಲೈಫ್ ಬ್ಯಾಲೆನ್ಸ್ ಹದಗೆಡಬಹುದು. ಇಂದು ನೀವು ಕೆಲಸದಲ್ಲಿ ಎಷ್ಟು ಬ್ಯುಸಿಯಾಗಿರುತ್ತೀರಿ ಎಂದರೆ ಮನೆಗೆ ಸಮಯ ಕಡಿಮೆ ಕೊಡಬಹುದು. ಸಲಹೆ ಏನೆಂದರೆ ಮನೆಗೆ ತಲುಪುವ ಮೊದಲು ಕಚೇರಿಯ ಒತ್ತಡವನ್ನು ಹೊರಗೆ ಬಿಟ್ಟು ಹೋಗಿ. ತಾಯಿಯ ಆರೋಗ್ಯದ ಬಗ್ಗೆ ಗಮನವಿರಲಿ. ಆರೋಗ್ಯ: ಮೊಣಕಾಲು ಮತ್ತು ಕೀಲುಗಳಲ್ಲಿ ಸ್ವಲ್ಪ ತೊಂದರೆ ಇರಬಹುದು. ನೀವು ಕುಳಿತು ಕೆಲಸ ಮಾಡುತ್ತಿದ್ದರೆ ನಿಮ್ಮ ಕೂರುವ ಭಂಗಿಯ ಬಗ್ಗೆ ಗಮನ ಕೊಡಿ. ವಿದ್ಯಾರ್ಥಿಗಳು: ಪ್ಲೇಸ್ಮೆಂಟ್ ಅಥವಾ ಇಂಟರ್ನ್ಶಿಪ್ ಹುಡುಕುತ್ತಿರುವ ವಿದ್ಯಾರ್ಥಿಗಳಿಗೆ ಇಂದು ಯಶಸ್ಸು ಸಿಗಬಹುದು. ನಿಮ್ಮ ಗಮನ ನಿಮ್ಮ ವೃತ್ತಿ ಜೀವನದ ಗುರಿಗಳ ಮೇಲೆ ಅರ್ಜುನನಂತೆ ಮೀನಿನ ಕಣ್ಣಿನ ಮೇಲಿರುತ್ತದೆ. ಮಹಾಪರಿಹಾರ ಇಂಪರಿಹಾರ: ಇಂದು ಶಿವಲಿಂಗಕ್ಕೆ ನೀರು ಮತ್ತು ಸ್ವಲ್ಪ ಹಸಿ ಹಾಲನ್ನು ಅರ್ಪಿಸಿ ಮತ್ತು ಸಾಧ್ಯವಾದರೆ ಬಿಳಿ ಶ್ರೀಗಂಧದ ತಿಲಕವನ್ನು ಹಚ್ಚಿಕೊಳ್ಳಿ. ಇದರಿಂದ ಕಾರ್ಯಕ್ಷೇತ್ರದಲ್ಲಿ ನಿಮ್ಮ ಪ್ರಭಾವ ಉಳಿಯುತ್ತದೆ. ಸಿಂಹರಾಶಿ. ಈಗ ರಾಶಿಚಕ್ರದ ಅತ್ಯಂತ ಶಕ್ತಿಯುತ ರಾಶಿಯ ಕಡೆಗೆ ಹೋಗೋಣ. ಸಿಂಹ. ಸಿಂಹರಾಶಿಯವರೇ, ಇಂದಿನ ದಿನವು ನಿಮಗೆ ಅದೃಷ್ಟದ ಬಾಗಿಲು ತೆರೆಯುವ ದಿನವಾಗಿದೆ. ಚಂದ್ರನು ನಿಮ್ಮ ರಾಶಿಯಿಂದ ಒಂಬತ್ತನೇ ಭಾವದಲ್ಲಿ ಗೋಚರಿಸುತ್ತಿದ್ದಾನೆ. ನೀವು ಅಗ್ನಿತತ್ವದವರು ಮತ್ತು ಚಂದ್ರನು ಕೂಡ ಅಗ್ನಿತತ್ವದ ರಾಶಿಯಲ್ಲಿದ್ದಾನೆ. ಇದು ಒಂದು ಅದ್ಭುತ ಸಂಯೋಗವಾಗಿದ್ದು ನಿಮ್ಮ ಶಕ್ತಿಗೆ ಸರಿಯಾದ ದಿಕ್ಕನ್ನು ನೀಡುತ್ತದೆ. ಮನಸ್ಸು ಮತ್ತು ಮಾನಸಿಕತೆ. ಇಂದು ನಿಮ್ಮ ಮನಸ್ಸು ಅಧ್ಯಾತ್ಮ ಮತ್ತು ಉನ್ನತ ಜ್ಞಾನದ ಕಡೆಗೆ ವಾಲುತ್ತದೆ. ಮನಸ್ಸಿನಲ್ಲಿ ಒಂದು ವಿಭಿನ್ನ ಶಾಂತಿ ಮತ್ತು ಆತ್ಮವಿಶ್ವಾಸವಿರುತ್ತದೆ. ಯಾವುದೋ ದೈವಿಕ ಶಕ್ತಿ ನಿಮಗೆ ಮಾರ್ಗದರ್ಶನ ನೀಡುತ್ತಿದೆ ಎಂದು ನಿಮಗೆ ಅನಿಸುತ್ತದೆ. ಅಶ್ವಿನಿತದೆ. ಅಶ್ವಿನಿ ನಕ್ಷತ್ರದ ಕಾರಣದಿಂದ ಇಂದು ನೀವು ಭವಿಷ್ಯಕ್ಕಾಗಿ ದೊಡ್ಡ ಯೋಜನೆಗಳನ್ನು ರೂಪಿಸುತ್ತೀರಿ ಮತ್ತು ಅವು ಯಶಸ್ವಿಯೂ ಆಗುತ್ತವೆ. ವೃತ್ತಿ ಮತ್ತು ವ್ಯಾಪಾರ. ಉದ್ಯೋಗಿಗಳೇ, ನೀವು ಬಡ್ತಿ ಅಥವಾ ವರ್ಗಾವಣೆಗೆ ಕಾಯುತ್ತಿದ್ದರೆ ಇಂದು ನಕ್ಷತ್ರಗಳು ನಿಮ್ಮ ಪರವಾಗಿವೆ. ಬಾಸ್ ಇಂದು ನಿಮ್ಮ ಮಾತನ್ನು ಒಪ್ಪಿಕೊಳ್ಳಲು ತಯಾರಾಗಿರುತ್ತಾರೆ. ವ್ಯಾಪಾರಿಗಳಿಗೆ ಇಂದು ವ್ಯಾಪಾರ ಸಂಬಂಧಿತ ಪ್ರಯಾಣದ ಯೋಗವಿದೆ. ನೀವು ನಿಮ್ಮ ವ್ಯಾಪಾರವನ್ನು ವಿಸ್ತರಿಸಲು ಬಯಸುತ್ತಿದ್ದರೆ ಇಂದು ಮೊದಲ ಹೆಜ್ಜೆ ಇಡಲು ಸರಿಯಾದ ದಿನ. ಕಾನೂನು ವಿಷಯಗಳಲ್ಲಿ ಜಯ ಸಿಗುವ ಸಂಪೂರ್ಣ ಸಾಧ್ಯತೆ ಇದೆ. ಆರ್ಥಿಕ ಸ್ಥಿತಿ. ಹಣದ ಹರಿವು ಚೆನ್ನಾಗಿರುತ್ತದೆ. ಆದರೆ ಇಂದು ನಿಮ್ಮ ಖರ್ಚು ಧಾರ್ಮಿಕ ಕಾರ್ಯಗಳ ಮೇಲೆ ಆಗಬಹುದು. ಬಹುಶಃ ನೀವು ಯಾವುದಾದರೂ ದೇವಸ್ಥಾನದಲ್ಲಿ ದಾನ ಮಾಡಬಹುದು ಅಥವಾ ತೀರ್ಥಯಾತ್ರೆಯ ಬುಕಿಂಗ್ ಮಾಡಬಹುದು. ತಂದೆ ಅಥವಾ ತಂದೆಗೆ ಸಮಾನರಾದವರ ಆಶೀರ್ವಾದ ಇಂದು ನಿಮಗೆ ಕವಚದಂತೆ ಕೆಲಸ ಮಾಡುತ್ತದೆ. ಪ್ರೇಮ ಮತ್ತು ಕುಟುಂಬ. ನೀವು ಅವಿವಾಹಿತರಾಗಿದ್ದರೆ ಇಂದು ನೀವು ನಿಮ್ಮ ಸಾಂಸ್ಕೃತಿಕ ಅಥವಾ ಆಧ್ಯಾತ್ಮಿಕ ಆಲೋಚನೆಗಳಿಗೆ ಹೊಂದಿಕೆಯಾಗುವ ವ್ಯಕ್ತಿಯನ್ನು ಭೇಟಿಯಾಗಬಹುದು. ಸಂಬಂಧ ಗಾಢವಾಗಬಹುದು. ಆರೋಗ್ಯ. ಸೊಂಟ ಮತ್ತು ತೊಡೆಗಳಲ್ಲಿ ಸ್ವಲ್ಪ ನೋವು ಇರಬಹುದು. ನೀವು ಜಿಮ್ಗೆ ಹೋಗುತ್ತಿದ್ದರೆ ಕಾಲುಗಳ ವ್ಯಾಯಾಮ, ಲೆಗ್ ವರ್ಕೌಟ್ ಮಾಡುವಾಗ ಎಚ್ಚರಿಕೆ ವಹಿಸಿ. ವಿದ್ಯಾರ್ಥಿಗಳು. ಉನ್ನತ ಶಿಕ್ಷಣ. ವಿದ್ಯಾರ್ಥಿಗಳಿಗೆ ಇದು ಸುವರ್ಣ ದಿನ. ನಿಮ್ಮ ಸಂಶೋಧನೆಯಲ್ಲಿ ಯಾವುದಾದರೂ ದೊಡ್ಡ ಯಶಸ್ಸು ಸಿಗಬಹುದು. ಮಹಾಪರಿಹಾರ. ಇಂದು ಬೆಳಿಗ್ಗೆ ಸೂರ್ಯದೇವರಿಗೆ ನೀರನ್ನು ಅರ್ಪಿಸಿ ಮತ್ತು ಆ ನೀರಿನಲ್ಲಿ ಕೆಂಪು ಹೂವು ಮತ್ತು ಸ್ವಲ್ಪ ಬೆಲ್ಲರ ಹಾಕಿ. ಇದರಿಂದ ನಿಮ್ಮ ಅದೃಷ್ಟ ಹೊಳೆಯುತ್ತದೆ. ಕನ್ಯಾ ರಾಶಿ. ಈಗ ಕನ್ಯಾ ರಾಶಿಯ ಬಗ್ಗೆ ಮಾತನಾಡೋಣ.
ಕನ್ಯಾ ರಾಶಿಯವರೇ, ಇಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸುವ ಅವಶ್ಯಕತೆ ಇದೆ. ಇಂದು ಚಂದ್ರನು ನಿಮ್ಮ ರಾಶಿಯಿಂದ ಎಂಟನೇ ಭಾವದಲ್ಲಿ ಗೋಚರಿಸುತ್ತಿದ್ದಾನೆ. ಇದನ್ನು ಜ್ಯೋತಿಷ್ಯದಲ್ಲಿ ಚಂದ್ರಾಷ್ಟಮ ಎಂದು ಕರೆಯಲಾಗುತ್ತದೆ. ಈ ಸಮಯ ಸ್ವಲ್ಪ ಸವಾಲುಗಳನ್ನು ತರಬಹುದು, ಆದರೆ ಭಯಪಡುವ ಅಗತ್ಯವಿಲ್ಲ. ಎಚ್ಚೆತ್ತುಕೊಳ್ಳುವ ವಿಷಯವಿದು. ಮನಸ್ಸು ಮತ್ತು ಮಾನಸಿಕತೆ. ಇಂದು ಮನಸ್ಸಿನಲ್ಲಿ ಅಶಾಂತಿ ಮತ್ತು ಕಿರಿಕಿರಿ ಇರಬಹುದು. ಸಣ್ಣ ವಿಷಯಗಳು ನಿಮಗೆ ತೊಂದರೆ ಕೊಡಬಹುದು. ಜನರು ನಿಮ್ಮನ್ನು ಅರ್ಥ ಮಾಡಿಕೊಳ್ಳುತ್ತಿಲ್ಲ ಎಂದು ನಿಮಗೆ ಅನಿಸಬಹುದು. ಅಶ್ವಿನಿ ನಕ್ಷತ್ರದ ತೀಕ್ಷ್ಣ ಪ್ರಭಾವವು ನಿಮ್ಮನ್ನು ಆತುರದ ನಿರ್ಧಾರ ತೆಗೆದುಕೊಳ್ಳುವಂತೆ ಮಾಡಬಹುದು. ಇಂದು ಶಾಂತವಾಗಿರುವುದೇ ಅತ್ಯಂತ ದೊಡ್ಡ ಗೆಲುವು. ವೃತ್ತಿ ಮತ್ತು ವ್ಯಾಪಾರ. ಕಚೇರಿಯಲ್ಲಿ ಯಾರೊಂದಿಗೂ ವಿವಾದ ಮಾಡಬೇಡಿ. ಯಾವುದಾದರೂ ಹಳೆಯ ತಪ್ಪು ಇಂದು ಮುಂದೆ ಬರಬಹುದು. ಮೀಟಿಂಗ್ನಲ್ಲಿ ಮಾತನಾಡುವ ಮೊದಲು ಎರಡು ಬಾರಿ ಯೋಚಿಸಿ. ವ್ಯಾಪಾರಿಗಳು ಇಂದು ಯಾವುದೇ ದೊಡ್ಡ ಹೊಸ ಹೂಡಿಕೆಯನ್ನು ಖಂಡಿತವಾಗಿಯೂ ಮಾಡಬಾರದು. ತೆರಿಗೆ ಮತ್ತು ಕಾಗದ ಪತ್ರಗಳಿಗೆ ಸಂಬಂಧಿಸಿದ ಸಮಸ್ಯೆಗಳು ಇಂದು ಹಠಾತ್ತನೆ ಬರಬಹುದು. ನಿಯಮಿತ ಕೆಲಸಗಳ ಮೇಲೆ ಗಮನ ಕೊಡಿ.
ಆರ್ಥಿಕ ಸ್ಥಿತಿ. ಹಠಾತ್ ಖರ್ಚುಗಳು ಬರಬಹುದು. ಬಹುಶಃ ವಾಹನ ಕೆಡಬಹುದು ಅಥವಾ ಯಾವುದಾದರೂ ಆರೋಗ್ಯ ಸಮಸ್ಯೆ. ಯಾರಿಗೂ ಸಾಲ ಕೊಡಬೇಡಿ, ವಾಪಸ್ ಸಿಗುವ ಭರವಸೆ ಕಡಿಮೆ. ಪ್ರೇಮ ಮತ್ತು ಕುಟುಂಬ. ಅತ್ತೆ ಮಾವಂದಿರ ಕಡೆಯವರಿಂದ ಮನಸ್ತಾಪ ಉಂಟಾಗಬಹುದು. ಇಂದು ನಿಮ್ಮ ಮಾತಿನ ಮೇಲೆ ನಿಯಂತ್ರಣವಿರಲಿ. ಸಂಗಾತಿಯೊಂದಿಗೆ ಹಳೆಯ ವಿಷಯಗಳನ್ನು ಕೆದಕಬೇಡಿ, ಇಲ್ಲದಿದ್ದರೆ ವಿಷಯ ಹದಗೆಡಬಹುದು. ಆರೋಗ್ಯ. ಹೊಟ್ಟೆ ಮತ್ತು ಜೀರ್ಣಕ್ರಿಯೆಗೆ ಸಂಬಂಧಿಸಿದ ಸಮಸ್ಯೆಗಳು ಕಾಡಬಹುದು. ಫುಡ್ ಪಾಯ್ಸನಿಂಗ್ ಅಪಾಯವಿದೆ. ಆದ್ದರಿಂದ ಹೊರಗಿನ ಊಟವನ್ನು ಇಂದು ಸಂಪೂರ್ಣವಾಗಿ ತಪ್ಪಿಸಿ. ವಿದ್ಯಾರ್ಥಿಗಳು ಓದಿನಲ್ಲಿ ಗಮನ ಹರಿಸುವುದು ಕಷ್ಟವಾಗುತ್ತದೆ. ಮನಸ್ಸು ಪದೇ ಪದೇ ಅಲೆದಾಡುತ್ತದೆ. ಮಹಾಪರಿಹಾರ. ಇಂದು ನಾಯಿಗೆ ರೊಟ್ಟಿ ಅಥವಾ ಬಿಸ್ಕೆಟ್ ತಿನ್ನಿಸಿ. ಅಶ್ವಿನಿ ನಕ್ಷತ್ರ ಕೇತುವಿನದ್ದು ಮತ್ತು ಕೇತು ನಾಯಿಗಳ ಕಾರಕ. ಈ ಪರಿಹಾರವು ನಿಮ್ಮನ್ನು ಹಠಾತ್ ಬರುವ ಕಷ್ಟಗಳಿಂದ ರಕ್ಷಿಸುತ್ತದೆ.
ತುಲಾರಾಶಿ. ಈಗ ತುಲಾರಾಶಿಯ ಕಡೆಗೆ ಹೋಗೋಣ. ತುಲಾರಾಶಿಯವರೇ, ಇಂದು ಚಂದ್ರನು ನಿಮ್ಮ ರಾಶಿಯಿಂದ ಏಳನೇ ಭಾವದಲ್ಲಿದ್ದಾನೆ. ಈ ಮನೆ ಮದುವೆ, ಪಾಲುದಾರಿಕೆ ಮತ್ತು ಸಾರ್ವಜನಿಕ ಸಂಬಂಧಗಳದ್ದಾಗಿದೆ. ಇಂದಿನ ದಿನವು ನಿಮಗೆ ಸಂಪರ್ಕ ಬೆಳೆಸುವ ದಿನವಾಗಿದೆ. ಮನಸ್ಸು ಮತ್ತು ಮಾನಸಿಕತೆ. ನಿಮ್ಮ ಮೂಡ್ ಇಂದು ತುಂಬಾ ರೊಮ್ಯಾಂಟಿಕ್ ಮತ್ತು ಸಾಮಾಜಿಕವಾಗಿರುತ್ತದೆ. ತುಲಾರಾಶಿಯವರು ಹೇಗಿದ್ದರೂ ಸಮತೋಲನವನ್ನು ಇಷ್ಟಪಡುತ್ತಾರೆ ಮತ್ತು ಇಂದು ನೀವು ಜನರೊಂದಿಗೆ ಬೆರೆಯಲು ಬಯಸುತ್ತೀರಿ. ನೀವು ನಿಮ್ಮ ಸಾರ್ವಜನಿಕ ವರ್ಚಸ್ಸಿನ ಬಗ್ಗೆ ಸ್ವಲ್ಪ ಜಾಗರೂಕರಾಗಿರುತ್ತೀರಿ. ಜನರು ನನ್ನ ಬಗ್ಗೆ ಏನು ಯೋಚಿಸುತ್ತಿದ್ದಾರೆ ಎಂಬ ಆಲೋಚನೆ ತಲೆಯಲ್ಲಿರುತ್ತದೆ. ವೃತ್ತಿ ಮತ್ತು ವ್ಯಾಪಾರ. ವ್ಯಾಪಾರಿಗಳಿಗೆ ಇಂದಿನ ದಿನ ಪಾಲುದಾರಿಕೆ ಒಪ್ಪಂದಗಳಿಗೆ ಶುಭವಾಗಿದೆ. ನೀವು ಯಾರೊಂದಿಗಾದರೂ ಸೇರಿ ಕೆಲಸ ಮಾಡಲು ಬಯಸುತ್ತಿದ್ದರೆ ಇಂದು ಮಾತುಕತೆಯನ್ನು ಮುಂದುವರಿಸಿ. ಉದ್ಯೋಗದಲ್ಲಿ ಯಾರು ಪಬ್ಲಿಕ್ ಡೀಲಿಂಗ್ನಲ್ಲಿದ್ದಾರೋ ಅವರ ದಿನ ಅದ್ಭುತವಾಗಿರುತ್ತದೆ. ನಿಮ್ಮ ರಾಜತಾಂತ್ರಿಕತೆ ಮತ್ತು ಆಕರ್ಷಕ ಸ್ವಭಾವ ಇಂದು ಕಠಿಣ ಗ್ರಾಹಕರನ್ನು ಒಪ್ಪಿಸುತ್ತದೆ. ಆರ್ಥಿಕ ಸ್ಥಿತಿ. ಹಣ ಬರುತ್ತದೆ ಮತ್ತು ಹೋಗುತ್ತದೆ. ಜೀವನ ಸಂಗಾತಿ ಅಥವಾ ಪಾಲುದಾರರ ಮೂಲಕ ಧನ ಲಾಭವಾಗಬಹುದು. ಆದರೆ ಐಷಾರಾಮಿ ವಸ್ತುಗಳು ಅಥವಾ ಬಟ್ಟೆಗಳ ಮೇಲೆ ಖರ್ಚು ಹೆಚ್ಚಾಗುವ ಯೋಗವಿದೆ. ಇಂದು ನೀವು ನಿಮ್ಮ ಇಮೇಜ್ ಕಾಪಾಡಿಕೊಳ್ಳಲು ಹಣ ಖರ್ಚು ಮಾಡುತ್ತೀರಿ.
ಪ್ರೇಮ ಮತ್ತು ಕುಟುಂಬ.
ಪತಿ ಪತ್ನಿಯರ ನಡುವೆ ಆಪ್ತತೆ ಹೆಚ್ಚಾಗುತ್ತದೆ. ಸಂಜೆ ಹೊರಗೆ ಊಟಕ್ಕೆ ಅಥವಾ ಸುತ್ತಾಡಲು ಹೋಗುವ ಪ್ಲಾನ್ ಆಗಬಹುದು. ಸಂಗಾತಿ ಕೋಪಗೊಂಡಿದ್ದರೆ ನೀವು ಶಾಂತವಾಗಿರಿ. ಬೆಂಕಿಗೆ ತುಪ್ಪ ಸುರಿಯಬೇಡಿ. ಆರೋಗ್ಯ. ಸೊಂಟದ ಕೆಳಭಾಗ ಮತ್ತು ಮೂತ್ರನಾಳಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಉಂಟಾಗಬಹುದು. ನೀರನ್ನು ಸರಿಯಾದ ಪ್ರಮಾಣದಲ್ಲಿ ಸೇವಿಸಿ. ವಿದ್ಯಾರ್ಥಿಗಳು, ಗುಂಪು ಅಧ್ಯಯನ ಇಂದು ನಿಮಗೆ ಲಾಭದಾಯಕವಾಗಿರುತ್ತದೆ. ಒಬ್ಬರೇ ಓದುವುದಕ್ಕಿಂತ ಸ್ನೇಹಿತರೊಂದಿಗೆ ಚರ್ಚಿಸಿ ಓದಿ. ಮಹಾಪರಿಹಾರ. ಇಂದು ಮೊಸರು ಅಥವಾ ಸಕ್ಕರೆಯನ್ನು ದಾನ ಮಾಡಿ ಅಥವಾ ಮನೆಯಿಂದ ಹೊರಡುವಾಗ ಸ್ವಲ್ಪ ಮೊಸರು ಸಕ್ಕರೆ ತಿಂದು ಹೊರಡಿ. ಸಂಬಂಧಗಳಲ್ಲಿ ಮಾಧುರ್ಯ ಉಳಿಯುತ್ತದೆ.
ವೃಶ್ಚಿಕ ರಾಶಿ. ಈಗ ವೃಶ್ಚಿಕ ರಾಶಿಯ ಬಗ್ಗೆ ಮಾತನಾಡೋಣ. ವೃಶ್ಚಿಕ ರಾಶಿಯವರೇ, ಇಂದು ಚಂದ್ರನು ನಿಮ್ಮ ರಾಶಿಯಿಂದ ಆರನೇ ಭಾವದಲ್ಲಿ ಗೋಚರಿಸುತ್ತಿದ್ದಾನೆ. ಕೇಳಲು ಇದು ನಕಾರಾತ್ಮಕವಾಗಿ ಅನ್ನಿಸಬಹುದು, ಆದರೆ ವೃಶ್ಚಿಕ ರಾಶಿಯವರಿಗೆ ಇದೊಂದು ಹೋರಾಟದ ಮನೋಭಾವ ಇರುವ ದಿನವಾಗಿದೆ. ಮನಸ್ಸು ಮತ್ತು ಮಾನಸಿಕತೆ. ಇಂದು ನಿಮ್ಮ ಮೆದುಳು ಸಮಸ್ಯೆ ಪರಿಹಾರ ಮೋಡ್ನಲ್ಲಿರುತ್ತದೆ. ನೀವು ಯಾವುದೇ ಸವಾಲಿನ ವಿರುದ್ಧ ಹೋರಾಡಲು ಸಿದ್ಧರಿದ್ದೀರಿ. ಆದರೆ ಅಶ್ವಿನಿ ನಕ್ಷತ್ರದ ಕಾರಣದಿಂದ ನಿಮ್ಮಲ್ಲಿ ಅನಗತ್ಯ ಆತುರ ಮತ್ತು ಕೋಪ ಬರಬಹುದು. ಸಣ್ಣ ವಿಷಯಗಳಿಗೆ ಪ್ರತಿಕ್ರಿಯಿಸುವುದನ್ನು ನಿಲ್ಲಿಸಿ. ವೃತ್ತಿ ಮತ್ತು ವ್ಯಾಪಾರ. ಕಾರ್ಯಕ್ಷೇತ್ರದಲ್ಲಿ ಇಂದು ಸ್ಪರ್ಧೆ ಹೆಚ್ಚಾಗಬಹುದು. ನಿಮ್ಮ ವಿರೋಧಿಗಳು ನಿಮ್ಮನ್ನು ತುಳಿಯಲು ಪ್ರಯತ್ನಿಸುತ್ತಾರೆ. ಆದರೆ ಆರನೇ ಮನೆಯ ಚಂದ್ರನು ನಿಮಗೆ ಅವರ ಮೇಲೆ ಜಯವನ್ನು ನೀಡುತ್ತಾನೆ. ಕೇವಲ ನಿಮ್ಮ ಕೆಲಸದ ಕಡೆ ಗಮನ ಕೊಡಿ. ವ್ಯಾಪಾರಿಗಳಿಗೆ ಯಾವುದಾದರೂ ಕಾನೂನು ವಿಷಯ ಅಥವಾ ಹಳೆಯ ಸಾಲ ನಡೆಯುತ್ತಿದ್ದರೆ ಇಂದು ಅದರ ಬಗ್ಗೆ ಚರ್ಚೆಯಾಗಬಹುದು. ಆರ್ಥಿಕ ಸ್ಥಿತಿ. ಇಂದು ಸಾಲ ತೆಗೆದುಕೊಳ್ಳುವುದನ್ನು ತಪ್ಪಿಸಿ. ನೀವು ಇಂದು ಲೋನ್ ತೆಗೆದುಕೊಂಡರೆ ಅದನ್ನು ತೀರಿಸುವುದು ಕಷ್ಟವಾಗಬಹುದು. ನಿಮ್ಮ ಬಜೆಟ್ ಅನ್ನು ಕಟ್ಟುನಿಟ್ಟಾಗಿ ಪಾಲಿಸಿ.
ಪ್ರೇಮ ಮತ್ತು ಕುಟುಂಬ.
ತಾಯಿಯ ತವರು ಮನೆಯ ಕಡೆಯಿಂದ ಯಾವುದಾದರೂ ಸುದ್ದಿ ಬರಬಹುದು. ಸಂಗಾತಿಯೊಂದಿಗೆ ವಾದವಾಗುವ ಪ್ರಬಲ ಯೋಗವಿದೆ. ವೃಶ್ಚಿಕ ರಾಶಿಯ ಕೋಪ ಮತ್ತು ಮೇಷರಾಶಿಯ ಚಂದ್ರ, ಈ ಸಂಯೋಗ ಇಂದು ಸ್ಫೋಟಕವಾಗಬಹುದು. ಇಂದು ಮೌನವಾಗಿರುವುದೇ ಸಂಬಂಧವನ್ನು ಉಳಿಸಬಹುದು. ಆರೋಗ್ಯ. ಇಂದು ಗಾಯವಾಗುವ ಭಯವಿದೆ. ವಾಹನ ಚಾಲನೆ ಮಾಡುವಾಗ ಎಚ್ಚರಿಕೆ ವಹಿಸಿ. ಇದಲ್ಲದೆ ಆಸಿಡಿಟಿ ಮತ್ತು ಪಿತ್ತ ಹೆಚ್ಚಾಗುವುದರಿಂದ ತೊಂದರೆಯಾಗಬಹುದು. ವಿದ್ಯಾರ್ಥಿಗಳು, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುವವರಿಗೆ ದಿನ ತುಂಬಾ ಒಳ್ಳೆಯದು. ಇಂದು ನಿಮ್ಮ ಹೋರಾಡುವ ಸಾಮರ್ಥ್ಯ ಹೆಚ್ಚಾಗಿರುತ್ತದೆ. ಮಹಾಪರಿಹಾರ. ಹನುಮಾನ್ ಚಾಲೀಸಾವನ್ನು ಪಠಿಸಿ ಮತ್ತು ಕೋತಿಗಳಿಗೆ ಅಥವಾ ಹಸುವಿಗೆ ಬೆಲ್ಲ, ಕಡಲೆ ತಿನ್ನಿಸಿ. ಇದರಿಂದ ನಿಮ್ಮ ಶತ್ರು ಮತ್ತು ರೋಗ ಎರಡೂ ಶಾಂತವಾಗುತ್ತವೆ.
ಧನುರಾಶಿ ಸ್ವಾಗತ. ಈಗ ನಾವು ರಾಶಿ ಚಕ್ರದ ಅಂತಿಮ ಹಂತವನ್ನ ಪ್ರವೇಶಿಸುತ್ತಿದ್ದೇವೆ. ಧನುರಾಶಿಯವರೇ, ಇಂದಿನ ದಿನವೂ ನಿಮಗೆ ಶಕ್ತಿ ಮತ್ತು ಉತ್ಸಾಹದಿಂದ ತುಂಬಿರುತ್ತದೆ. ಚಂದ್ರನು ನಿಮ್ಮ ರಾಶಿಯಿಂದ ಐದನೇ ಭಾವದಲ್ಲಿ ಗೋಚರಿಸುತ್ತಿದ್ದಾನೆ. ಈ ಮನೆ ಬುದ್ಧಿ, ಸಂತಾನ, ಪ್ರೀತಿ ಮತ್ತು ಸೃಜನಶೀಲತೆಯದ್ದಾಗಿದೆ. ಅಶ್ವಿನಿ ನಕ್ಷತ್ರದ ವೇಗವು ಇಂದು ನಿಮ್ಮ ಮೆದುಳನ್ನು ತುಂಬಾ ಚುರುಕುಗೊಳಿಸುತ್ತದೆ. ಮನಸ್ಸು ಮತ್ತು ಮಾನಸಿಕತೆ.
ಇಂದು ನಿಮ್ಮ ಮನಸ್ಸು ಹರ್ಷಚಿತ್ತದಿಂದ ಕೂಡಿರುತ್ತದೆ. ಹಳೆಯ ಚಿಂತೆಗಳನ್ನು ಮರೆತು ನೀವು ಇಂದು ಬದುಕಲು ಇಷ್ಟಪಡುತ್ತೀರಿ. ಸೃಜನಶೀಲ ಆಲೋಚನೆಗಳಿಗೆ ನಿಮ್ಮ ಬಳಿ ಕೊರತೆ ಇರುವುದಿಲ್ಲ. ನೀವು ಕಲಾವಿದ, ಲೇಖಕ ಅಥವಾ ಕಂಟೆಂಟ್ ಕ್ರಿಯೇಟರ್ ಆಗಿದ್ದರೆ ಇಂದು ನಿಮ್ಮ ಅತ್ಯುತ್ತಮ ಕೆಲಸ ಹೊರಬರಬಹುದು. ವೃತ್ತಿ ಮತ್ತು ವ್ಯಾಪಾರ. ಉದ್ಯೋಗಿಗಳು ಇಂದು ಸಮಸ್ಯೆ ಪರಿಹಾರಕರಾಗಿ ಹೊರಹೊಮ್ಮುತ್ತಾರೆ. ಎಲ್ಲಿ ಎಲ್ಲರೂ ಸಿಕ್ಕಿಹಾಕಿಕೊಂಡಿರುತ್ತಾರೋ ಅಲ್ಲಿ ನೀವು ಒಂದು ಹೊಸ ಪರಿಹಾರದೊಂದಿಗೆ ಬರುತ್ತೀರಿ. ವ್ಯಾಪಾರಿಗಳಿಗೆ, ಊಹಾಪೋಹದ ಮಾರುಕಟ್ಟೆ ಅಥವಾ ಷೇರು ಮಾರುಕಟ್ಟೆಗೆ ಸಂಬಂಧಿಸಿದ ಜನರಿಗೆ ದಿನ ಲಾಭದಾಯಕವಾಗಬಹುದು. ಆದರೆ ಕುರುಡು ರಿಸ್ಕ್ ತೆಗೆದುಕೊಳ್ಳಬೇಡಿ. ಆರ್ಥಿಕ ಸ್ಥಿತಿ. ಹಠಾತ್ ಧನಲಾಭದ ಯೋಗವಿದೆ. ವರಿಯಾಣ್ ಯೋಗವು ನಿಮಗೆ ಹಳೆಯ ಹೂಡಿಕೆಗಳಿಂದ ಲಾಭ ತರಬಹುದು. ಇಂದು ನೀವು ನಿಮ್ಮ ಹವ್ಯಾಸಗಳ ಮೇಲೆ ಹಣ ಖರ್ಚು ಮಾಡಬಹುದು.
ಪ್ರೇಮ ಮತ್ತು ಕುಟುಂಬ. ಅವಿವಾಹಿತರಿಗೆ ಇಂದಿನ ದಿನ ತುಂಬಾ ರೊಮ್ಯಾಂಟಿಕ್ ಆಗಿದೆ. ಹೊಸ ಸಂಬಂಧಗಳು ಪ್ರಾರಂಭವಾಗುವ ಪ್ರಬಲ ಸಾಧ್ಯತೆಗಳಿವೆ. ನೀವು ಸಂತಾನ ಪ್ರಾಪ್ತಿಯ ಯೋಜನೆಯಲ್ಲಿದ್ದರೆ ಇಂದಿನ ದಿನ ಶುಭವಾಗಿದೆ. ಆರೋಗ್ಯ. ಹೊಟ್ಟೆಯಲ್ಲಿ ಉರಿ ಅಥವಾ ಪಿತ್ತ ಹೆಚ್ಚಾಗುವ ಸಮಸ್ಯೆ ಇರಬಹುದು. ಮಸಾಲೆಯುಕ್ತ ಆಹಾರವನ್ನು ತಪ್ಪಿಸಿ. ಇಂದು ಕ್ರೀಡೆಗಳಲ್ಲಿ ಗಾಯವಾಗುವ ಭಯವಿದೆ. ಆಡುವಾಗ ಸ್ವಲ್ಪ ಎಚ್ಚರವಿರಲಿ. ವಿದ್ಯಾರ್ಥಿಗಳು. ಧನುರಾಶಿಯ ವಿದ್ಯಾರ್ಥಿಗಳಿಗೆ ಇದೊಂದು ಕನಸಿನಂತಹ ದಿನ. ಏಕಾಗ್ರತೆ ಅದ್ಭುತವಾಗಿರುತ್ತದೆ. ಮಹಾಪರಿಹಾರ. ಇಂದು ಹಸುವಿಗೆ ಬೆಲ್ಲ ಮತ್ತು ರೊಟ್ಟಿ ತಿನ್ನಿಸಿ ಮತ್ತು ಸಾಧ್ಯವಾದರೆ ನಿಮ್ಮ ಹಣೆಯ ಮೇಲೆ ಕೇಸರಿ ಅಥವಾ ಅರಿಶಿನದ ತಿಲಕವನ್ನು ಹಚ್ಚಿಕೊಳ್ಳಿ. ಇದರಿಂದ ನಿಮ್ಮ ನಿರ್ಧಾರ ತೆಗೆದುಕೊಳ್ಳುವ ಶಕ್ತಿ ಹೆಚ್ಚುತ್ತದೆ.
ಮಕರ ರಾಶಿ. ಈಗ ಮಕರ ರಾಶಿಯ ಬಗ್ಗೆ ಮಾತನಾಡೋಣ. ಮಕರ ರಾಶಿಯವರೇ,
ಇಂದು ಚಂದ್ರನು ನಿಮ್ಮ ರಾಶಿಯಿಂದ ನಾಲ್ಕನೇ ಭಾವದಲ್ಲಿ ಇದ್ದಾನೆ. ಆದರೆ ಗಮನಿಸಿ, ನಾಲ್ಕನೇ ಮನೆಯಲ್ಲಿ ಚಂದ್ರನು ಬರುವುದು ಅದು ಅಗ್ನಿತತ್ವದಲ್ಲಿ ಸ್ವಲ್ಪ ಅಶಾಂತಿ ಉಂಟು ಮಾಡಬಹುದು. ಮನಸ್ಸು ಮತ್ತು ಮಾನಸಿಕತೆ. ಇಂದು ನೀವು ಮನೆಯಲ್ಲಿದ್ದರೂ ನೆಮ್ಮದಿ ಅನುಭವಿಸುವುದಿಲ್ಲ. ಮನಸ್ಸಿನಲ್ಲಿ ಹಲವು ರೀತಿಯ ಆಲೋಚನೆಗಳು ಓಡುತ್ತವೆ. ನೀವು ಹುಡುಕುತ್ತಿರುವ ಶಾಂತಿ ಮನೆಯ ವಾತಾವರಣದಲ್ಲಿ ಇಲ್ಲ ಎಂದು ನಿಮಗೆ ಅನಿಸುತ್ತದೆ. ಇಂದು ಭಾವನಾತ್ಮಕ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದನ್ನು ತಪ್ಪಿಸಿ. ವೃತ್ತಿ ಮತ್ತು ವ್ಯಾಪಾರ. ಕಾರ್ಯಕ್ಷೇತ್ರದಲ್ಲಿ ಇಂದು ನಿಮ್ಮ ಮನಸ್ಸು ಕಡಿಮೆ ಇರುತ್ತದೆ. ಮನೆಯ ಚಿಂತೆಗಳು ಕಚೇರಿಯಲ್ಲೂ ನಿಮ್ಮನ್ನು ಕಾಡಬಹುದು. ವೃತ್ತಿಪರ ಮತ್ತು ವೈಯಕ್ತಿಕ ಜೀವನವನ್ನು ಬೆರೆಸಬೇಡಿ. ರಿಯಲ್ ಎಸ್ಟೇಟ್ ಸಂಬಂಧಿತ ಜನರಿಗೆ ಇಂದಿನ ದಿನ ಉತ್ತಮವಾಗಬಹುದು. ಆರ್ಥಿಕ ಸ್ಥಿತಿ. ಮನೆಯ ದುರಸ್ತಿ ಅಥವಾ ವಾಹನದ ನಿರ್ವಹಣೆಗೆ ಖರ್ಚಾಗಬಹುದು. ಹೊಸ ವಾಹನ ಖರೀದಿಸುವ ಆಲೋಚನೆ ಇಂದು ಮೂಡಬಹುದು.
ಪ್ರೇಮ ಮತ್ತು ಕುಟುಂಬ. ತಾಯಿಯ ಆರೋಗ್ಯದ ಬಗ್ಗೆ ವಿಶೇಷ ಗಮನವಿರಲಿ. ಅವರೊಂದಿಗೆ ವೈಚಾರಿಕ ಭಿನ್ನಾಭಿಪ್ರಾಯ ಉಂಟಾಗುವ ಸಾಧ್ಯತೆ ಇದೆ. ಜೀವನ ಸಂಗಾತಿ ಇಂದು ನಿಮ್ಮ ಭಾವನಾತ್ಮಕ ಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳದೇ ಇರಬಹುದು. ಇದರಿಂದ ನೀವು ಸ್ವಲ್ಪ ಒಂಟಿತನ ಅನುಭವಿಸಬಹುದು. ಮಾತುಕತೆ ಸ್ಪಷ್ಟವಾಗಿರಲಿ. ಆರೋಗ್ಯ. ಎದೆಯಲ್ಲಿ ಬಿಗಿತ ಅಥವಾ ಆತಂಕ ಉಂಟಾಗಬಹುದು. ಹೃದಯ ರೋಗಿಗಳು ಇಂದು ಒತ್ತಡವನ್ನು ತೆಗೆದುಕೊಳ್ಳಬಾರದು. ತೆರೆದ ಗಾಳಿಯಲ್ಲಿ ಸ್ವಲ್ಪ ಹೊತ್ತು ನಡೆಯಿರಿ. ವಿದ್ಯಾರ್ಥಿಗಳು. ಮನೆಯಲ್ಲಿ ಗದ್ದಲದ ಕಾರಣ ಓದುವುದು ಕಷ್ಟವಾಗುತ್ತದೆ. ಗ್ರಂಥಾಲಯ ಅಥವಾ ಯಾವುದಾದರೂ ಶಾಂತ ಸ್ಥಳಕ್ಕೆ ಹೋಗಿ ಓದಿ.
ಮಹಾಪರಿಹಾರ: ಇಂದು ಸಂಜೆ ಶಿವನ ದೇವಸ್ಥಾನಕ್ಕೆ ಹೋಗಿ ಶಿವಲಿಂಗಕ್ಕೆ ನೀರು ಅರ್ಪಿಸಿ ಮತ್ತು ಅಲ್ಲಿ ಕುಳಿತು 5 ನಿಮಿಷ ಓಂ ನಮಃ ಶಿವಾಯ ಎಂದು ಜಪಿಸಿ. ಮನಸ್ಸಿಗೆ ಅದ್ಭುತ ಶಾಂತಿ ಸಿಗುತ್ತದೆ.
ಕುಂಭರಾಶಿ. ಮುಂದೆ ಕುಂಭರಾಶಿಯ ಕಡೆಗೆ ಹೋಗೋಣ. ಕುಂಭರಾಶಿಯವರೇ, ಇಂದಿನ ದಿನ ಪರಾಕ್ರಮದ ದಿನವಾಗಿದೆ. ಚಂದ್ರನು ನಿಮ್ಮ ರಾಶಿಯಿಂದ ಮೂರನೇ ಭಾವದಲ್ಲಿದ್ದಾನೆ. ಮೂರನೇ ಮನೆ ಪರಿಶ್ರಮ, ಕಿರಿಯ ಸಹೋದರ ಸಹೋದರಿ ಮತ್ತು ಸಂವಹನದ ಮನೆಯಾಗಿದೆ. ಅಶ್ವಿನಿ ನಕ್ಷತ್ರದ ಶಕ್ತಿಯು ಇಂದು ನಿಮ್ಮನ್ನು ಆಕ್ಷನ್ ಮೋಡ್ನಲ್ಲಿ ಇಡುತ್ತದೆ. ಮನಸ್ಸು ಮತ್ತು ಮಾನಸಿಕತೆ. ಇಂದು ನೀವು ನಿರ್ಭೀತರಾಗಿರುತ್ತೀರಿ. ಎಷ್ಟೇ ಕಷ್ಟದ ಕೆಲಸವಿದ್ದರೂ ನೀವು ನಾನು ಮಾಡುತ್ತೇನೆ ಎಂದು ಹೇಳುತ್ತೀರಿ. ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗಿರುತ್ತದೆ. ಇಂದು ನೀವು ತುಂಬಾ ಸಕ್ರಿಯರಾಗಿರುತ್ತೀರಿ. ಯೋಚಿಸುವುದಕ್ಕಿಂತ ಮಾಡುವುದರಲ್ಲಿ ನಂಬಿಕೆ ಇಡುತ್ತೀರಿ. ವೃತ್ತಿ ಮತ್ತು ವ್ಯಾಪಾರ. ಮಾರ್ಕೆಟಿಂಗ್, ಸೇಲ್ಸ್, ಮೀಡಿಯಾ ಮತ್ತು IT ಕ್ಷೇತ್ರದ ಜನರಿಗೆ ದಿನ ಅದ್ಭುತವಾಗಿದೆ. ನಿಮ್ಮ ಮಾತನಾಡುವ ಕಲೆ ಇಂದು ಜನರನ್ನು ಪ್ರಭಾವಿಸುತ್ತದೆ. ವ್ಯಾಪಾರಿಗಳು ಇಂದು ಸಣ್ಣ ಪ್ರಯಾಣಗಳನ್ನು ಮಾಡಬೇಕಾಗಬಹುದು. ಅದು ಲಾಭದಾಯಕವಾಗಿರುತ್ತದೆ. ಹೊಸ ಸಂಪರ್ಕಗಳನ್ನು ಮಾಡಲು ಇಂದು ಫೋನ್ ಎತ್ತಿಕೊಳ್ಳಿ ಮತ್ತು ಕರೆ ಮಾಡಿ.
ಆರ್ಥಿಕ ಸ್ಥಿತಿ. ಹಣ ಬರುತ್ತದೆ, ಆದರೆ ನಿಮ್ಮ ಪರಿಶ್ರಮದ ಬಲದ ಮೇಲೆ.
ಇಂದು ಅದೃಷ್ಟಕ್ಕಿಂತ ಸ್ವಂತ ಪರಿಶ್ರಮ ಹಣ ತರುತ್ತದೆ. ಆನ್ಲೈನ್ ಕೆಲಸ ಮಾಡುವವರಿಗೆ ಉತ್ತಮ ಲಾಭವಾಗಬಹುದು. ಪ್ರೇಮ ಮತ್ತು ಕುಟುಂಬ. ಕಿರಿಯ ಸಹೋದರ ಸಹೋದರಿಯರೊಂದಿಗೆ ಸಂಬಂಧ ಸುಧಾರಿಸುತ್ತದೆ. ಸಂಗಾತಿಯನ್ನು ಪ್ರಭಾವಿಸಲು ಇಂದು ನೀವು ಯಾವುದಾದರೂ ಸಾಹಸಮಯ ಪ್ಲಾನ್ ಮಾಡಬಹುದು. ಆರೋಗ್ಯ. ಗಂಟಲು ನೋವು ಅಥವಾ ಭುಜಗಳಲ್ಲಿ ನೋವು ಕಾಣಿಸಿಕೊಳ್ಳಬಹುದು. ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡುವಾಗ ಕುಳಿತುಕೊಳ್ಳುವ ಭಂಗಿಯ ಬಗ್ಗೆ ಗಮನ ಕೊಡಿ. ವಿದ್ಯಾರ್ಥಿಗಳು, ಬರವಣಿಗೆ ಕೌಶಲ್ಯ ಮತ್ತು ಮೌಖಿಕ ಪರೀಕ್ಷೆಗಳಿಗೆ ದಿನ ಶುಭವಾಗಿದೆ. ನಿಮ್ಮದೇ ಯಾದರೂ ಇಂಟರ್ವ್ಯೂ ಇದ್ದರೆ ಯಶಸ್ಸು ಸಿಗುವ ಸಂಪೂರ್ಣ ಯೋಗವಿದೆ. ಮಹಾಪರಿಹಾರ: ಇಂದು ಯಾರಿಗಾದರೂ ಸಹಾಯಕರಿಗೆ ಅಥವಾ ಸ್ವಚ್ಛತಾ ಸಿಬ್ಬಂದಿಗೆ ಚಹಾ ಕುಡಿಸಿ ಅಥವಾ ಏನಾದರೂ ತಿನಿಸು ತಿನ್ನಿಸಿ. ಶನಿ ದೇವರು ಕಷ್ಟಪಟ್ಟು ದುಡಿಯುವ ಜನರ ಸೇವೆಯಿಂದ ಪ್ರಸನ್ನರಾಗುತ್ತಾರೆ.
ಮೀನರಾಶಿ. ಮತ್ತು ಕೊನೆಯದಾಗಿ ಮೀನರಾಶಿಯ ಬಗ್ಗೆ ಮಾತನಾಡೋಣ. ಮೀನರಾಶಿಯವರೇ, ಇಂದು ಚಂದ್ರನು ನಿಮ್ಮ ರಾಶಿಯಿಂದ ಎರಡನೇ ಭಾವದಲ್ಲಿ ಗೋಚರಿಸುತ್ತಿದ್ದಾನೆ. ಇಂದಿನ ಗಮನ ಹಣ ಮತ್ತು ಕುಟುಂಬದ ಮೇಲಿರುತ್ತದೆ. ಮನಸ್ಸು ಮತ್ತು ಮಾನಸಿಕತೆ. ನಿಮ್ಮ ಮನಸ್ಸು ಇಂದು ನಿಮ್ಮ ಸಂಸ್ಕಾರ, ನಿಮ್ಮ ಮೌಲ್ಯಗಳು ಮತ್ತು ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಮೇಲೆ ಕೇಂದ್ರೀಕೃತವಾಗಿರುತ್ತದೆ. ನೀವು ಸ್ವಲ್ಪ ಅಧಿಕಾರ ಚಲಾಯಿಸಬಹುದು, ಆದರೆ ಎಚ್ಚರ, ಚಂದ್ರನು ಮೇಷರಾಶಿಯಲ್ಲಿದ್ದಾನೆ. ಆದ್ದರಿಂದ ನಿಮ್ಮ ಮಾತಿನಲ್ಲಿ ಸ್ವಲ್ಪ ಕಹಿ ಅಥವಾ ಕೋಪ ಬರಬಹುದು. ವೃತ್ತಿ ಮತ್ತು ವ್ಯಾಪಾರ. ವ್ಯಾಪಾರಿಗಳಿಗೆ ಕೌಟುಂಬಿಕ ವ್ಯವಹಾರದಲ್ಲಿ ಉತ್ತಮ ಲಾಭವಾಗುವ ಸಾಧ್ಯತೆ ಇದೆ. ಸಿಕ್ಕಿಹಾಕಿಕೊಂಡಿದ್ದ ಯಾವುದಾದರೂ ಆರ್ಥಿಕ ಒಪ್ಪಂದ ಇಂದು ಸ್ಪಷ್ಟವಾಗಬಹುದು. ಬ್ಯಾಂಕಿಂಗ್, ಫೈನಾನ್ಸ್ ಮತ್ತು ಬೋಧನಾ ಕ್ಷೇತ್ರದ ಜನರಿಗೆ ದಿನ ಅನುಕೂಲಕರವಾಗಿದೆ. ಆದರೆ ಮರವಾಗಿದೆ. ಆದರೆ ಮೀಟಿಂಗ್ನಲ್ಲಿ ಮಾತನಾಡುವಾಗ ಶಬ್ದಗಳ ಆಯ್ಕೆಯನ್ನು ಯೋಚಿಸಿ ಮಾಡಿ. ಆರ್ಥಿಕ ಸ್ಥಿತಿ. ಆರ್ಥಿಕ ದೃಷ್ಟಿಯಿಂದ ದಿನ ಶುಭವಾಗಿದೆ. ಹಣ ಬರುತ್ತದೆ, ಆದರೆ ಅದೇ ಸಮಯದಲ್ಲಿ ಖರ್ಚು ಮಾಡುವ ತೀವ್ರ ಆಸೆಯೂ ಇರುತ್ತದೆ. ಉಳಿತಾಯದ ಕಡೆ ಗಮನ ಕೊಡಿ. ಇಂದು ಯಾರಿಗೂ ಹಣ ಸಾಲ ನೀಡುವುದನ್ನು ತಪ್ಪಿಸಿ.
ಪ್ರೇಮ ಮತ್ತು ಕುಟುಂಬ.
ಮನೆಯಲ್ಲಿ ಯಾವುದಾದರೂ ಸಣ್ಣ ವಿಷಯಕ್ಕೆ ವಿವಾದವಾಗಬಹುದು, ವಿಶೇಷವಾಗಿ ನಿಮ್ಮ ಮಾತನಾಡುವ ರೀತಿಯಿಂದ. ಇಂದು ಸಿಹಿಯಾಗಿ ಮಾತನಾಡಿ. ಕುಟುಂಬದೊಂದಿಗೆ ರಾತ್ರಿಯ ಊಟದ ಪ್ಲಾನ್ ಮಾಡಿ, ಇದರಿಂದ ವಾತಾವರಣ ಹಗುರವಾಗುತ್ತದೆ. ಆರೋಗ್ಯ: ಹಲ್ಲು ಅಥವಾ ಕಣ್ಣುಗಳಲ್ಲಿ ತೊಂದರೆ ಉಂಟಾಗಬಹುದು. ಬಾಯಿಗೆ ಸಂಬಂಧಿಸಿದ ಯಾವುದಾದರೂ ಅಲರ್ಜಿ ಕಾಡಬಹುದು. ವಿದ್ಯಾರ್ಥಿಗಳು ಮೌಖಿಕ ಪರೀಕ್ಷೆಗಳು ಮತ್ತು ಹೊಸ ಭಾಷೆಗಳನ್ನು ಕಲಿಯಲು ದಿನ ಒಳ್ಳೆಯದು. ನೀವು ಗಾಯನ ಅಥವಾ ಭಾಷಣ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಿದ್ದರೆ ಪ್ರದರ್ಶನ ಚೆನ್ನಾಗಿರುತ್ತದೆ. ಮಹಾಪರಿಹಾರ: ಇಂದು ಮನೆಯಿಂದ ಹೊರಡುವ ಮೊದಲು ನಾಭಿ ಮತ್ತು ನಾಲಿಗೆಯ ಮೇಲೆ ಅರಿಶಿನದ ತಿಲಕವನ್ನು ಹಚ್ಚಿಕೊಳ್ಳಿ. ಇದರಿಂದ ನಿಮ್ಮ ಮಾತು ಮಧುರವಾಗುತ್ತದೆ ಮತ್ತು ಧನ ಆಕರ್ಷಿತವಾಗುತ್ತದೆ.
ಹಾಗಾದರೆ ಸ್ನೇಹಿತರೆ, ಇದು ಮೇಷರಾಶಿಯಿಂದ ಮೀನರಾಶಿಯವರೆಗೆ 2 ಡಿಸೆಂಬರ್ 2025ರ ಸಂಪೂರ್ಣ ಲೆಕ್ಕಾಚಾರವಾಗಿತ್ತು. ನೆನಪಿಡಿ, ಗ್ರಹ ಮತ್ತು ನಕ್ಷತ್ರಗಳು ನಮಗೆ ಕೇವಲ ದಾರಿಯನ್ನು ತೋರಿಸಬಲ್ಲವು, ಆದರೆ ಆ ದಾರಿಯಲ್ಲಿ ನಡೆಯುವುದು ನಮ್ಮ ಕೆಲಸ. ಇಂದು ಅಶ್ವಿನಿ ನಕ್ಷತ್ರ ಮತ್ತು ಮಂಗಳವಾರದ ಶಕ್ತಿ ಇದೆ. ಈ ಶಕ್ತಿಯನ್ನು ವ್ಯರ್ಥವಾಗಲು ಬಿಡಬೇಡಿ. ನಿಮ್ಮ ಆಲಸ್ಯವನ್ನು ತ್ಯಜಿಸಿ ನಿಮ್ಮ ಕನಸುಗಳ ಕಡೆಗೆ ಒಂದು ಹೆಜ್ಜೆ ತಪ್ಪದೇ ಇಡಿ. ಯಾವುದಾದರೂ ರಾಶಿಗೆ ಇಂದು ಸವಾಲಾಗಿದ್ದರೆ ಗಾಬರಿಯಾಗಬೇಡಿ. ಪರಿಹಾರ ಮಾಡಿ, ದೇವರ ಮೇಲೆ ನಂಬಿಕೆ ಇಡಿ ಮತ್ತು ನಿಮ್ಮ ಕರ್ಮವನ್ನು ಶುದ್ಧವಾಗಿಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಮತ್ತು ನಮ್ಮ ಪ್ರಯತ್ನದಿಂದ ನಿಮ್ಮ ಜೀವನದಲ್ಲಿ ಸ್ವಲ್ಪವಾದರೂ ಸ್ಪಷ್ಟತೆ ಬಂದಿದೆ ಎಂದು ನಿಮಗೆ ಅನಿಸಿದರೆ ವಿಡಿಯೋವನ್ನು ಖಂಡಿತವಾಗಿಯೂ ಲೈಕ್ ಮಾಡಿ. ಇದು ನಮ್ಮ ಉತ್ಸಾಹವನ್ನು ಹೆಚ್ಚಿಸುತ್ತದೆ. ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಶೇರ್ ಮಾಡಿ. ನಿಮ್ಮ ಒಂದು ಶೇರ್ ಯಾರದ್ದೋ ದಿನವಿಡೀ ಇರುವ ತೊಂದರೆಯನ್ನು ದೂರ ಮಾಡಬಹುದು. ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ತಪ್ಪದೇ ಒತ್ತಿರಿ. ನಾಳೆ ಮತ್ತೆ ಸಿಗೋಣ ಒಂದು ಹೊಸ ಮುಂಜಾನೆ ಮತ್ತು ಒಂದು ಹೊಸ ಭವಿಷ್ಯ ಫಲದೊಂದಿಗೆ. ಅಲ್ಲಿಯವರೆಗೆ ನಿಮ್ಮ ತಂದೆ ತಾಯಿಯ ಸೇವೆ ಮಾಡಿ. ಓಂ ನಮಃ ಶಿವಾಯ. ಹರ ಹರ ಮಹಾದೇವ್.